ಭಜನ ಕೀರ್ತನ ಕೇಳಿದ್ರೆ ವೈಕುಂಠ ಇಲ್ಲೇ ಐತೆ ಅನ್ನೋ ಹಿಂಗೆ ಹೇಳಬೇಕು ಅಂತ ವೈಕುಂಠ ಏಕಾದಶಿ. ಅಷ್ಟೇ ಅಲ್ಲ, ಯಾಕಂದ್ರ ಈಗ ಎರಡು ವರ್ಷಗಳ ಹಿಂದ ನಡೆದಾಡೋದು ಇವರು. ಯಾಕಂದ್ರ ಬ್ರಹ್ಮಜ್ಞಾನಿ ತನ್ನ ಜೀವನದೊಳಗ ಸಂತರು, ಶರಣರು, ಮಹಾತ್ಮರು ಹಿಂದಿನ ಕಾಲಕ್ಕೆ ಹೆಂಗಿದ್ರಲ್ಲ ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ಪವಾಡವನ್ನ ಮಾಡಿ ತನ್ನ ಜೀವನದೊಳಗೆ ಹಣವನ್ನು ಮುಟ್ಲಿಲ್ಲ ಅಂತ ಮನುಷ್ಯ ಯಾರಪ್ಪ ಅಂದ್ರ ನಮ್ಮ ವಿಜಯಪುರದ ಸಿದ್ದೇಶ್ವರ ಅಪ್ಪಗಳು ದೇಹ ತ್ಯಾಗ ಮಾಡಿದ್ದ ಇದ ಏಕಾದಶಿ ಇವತ್ತನ. ಆದ್ರ ಅವ್ರು ಎರಡನೇ ತಾರೀಕ ಮಾಡಿಬಿಟ್ರ ತೊಡೆ ಮಂದಿ. ಇರ್ಲಿ, ಹಿಂದ ಮಾಡ ಎರಡು ದಿವಸ ಹಿಂದ ಮಾಡಿ ಮುಗಿಸಿಬಿಟ್ಟಾರು. ಇರ್ಲಿ, ಅವ್ರವ್ರ ಯೋಗ ಅವ್ರದ. ಆದ್ರೂ ಕೂಡ ಇಲ್ಲೇ ಕೀರ್ತನದೊಳಗೆ ಇದೇ ಇದೇ ಟೈಮ್ದಾಗ ಇದು ಬಂದಿತ್ತದು. ಯಾಕಂದ್ರ ಅಂತ ಒಂದು ಸೇವಾ ಸಿದ್ಧಿರ ಸಿದ್ದೇಶ್ವರ ಅಪ್ಪಗಳ ಪುಣ್ಯತಿಥಿ ಅದು ಎಲ್ಲಿ ಅಂದ್ರೆ ನಿಮ್ಮ ಜೋಡಟ್ಟಿ ಒಳಗ ಅದು ಒಂದು ಸಿಗ್ತದೆ. ಅಷ್ಟೇ ಅಲ್ಲ, ಯಾಕಂದ್ರ ಪಂಚವಟಿ ಈ ಗಿಡ, ಆಲದ ಗಿಡ ಐದು ಕಡೆ ಫಾರ್ಮ್ ಬಿಟ್ಟದ. ಇದಕ್ಕೇನಂತಾರ? ಪಂಚವಟಿ, ಪಂಚವಟಿ ಅಂತಾರ. ಅಷ್ಟೇ ಅಲ್ಲ, ಶ್ರೀರಾಮ ಏನ್ರಿ ಅಯೋಧ್ಯದೊಳಗ ಶ್ರೀರಾಮನ ಉತ್ಸವ ಆಯ್ತು. ಏನ್ರಿ ಪ್ರಾಣ ಪ್ರತಿಷ್ಠಾಪನಾ ಇದ ದಿವಸ ಆಗಿತ್ತು. ನೋಡಿ ಅಂತ ಯೋಗ ಕೂಡಿ ಕೂಡಿ ಬರ್ತಾವ ಇವೆಲ್ಲ. ಯಾಕಂದ್ರ ಅಂತ ಜೋಡಟ್ಟಿ ಅನ್ನುವಂತ ಊರ ಪುಣ್ಯ ಮಾಡಿದಾಗ, ಯಾಕಂದ್ರ ಮಹಾತ್ಮರ ಪುಣ್ಯತಿಥಿ ಇಂಥ ಏಕಾದಶಿ. ಯಾಕಂದ್ರ ನಾವು ಒಂದು ವರ್ಷದೊಳಗ ಎರಡು ನೂರ ಅರವತ್ತೆಂಟು ಹಳ್ಳಿ ತಿರುಗಾಡ್ತೀವು. ಅದ್ರ ಏಕಾದಶಿ ಅಟ್ರಿ ನಾಲ್ಕಂತಿ ಪಂಡ್ರಾಪುರ, ಏನು ಉಳಿದದ್ದು ಏನಪ್ಪಾ ಅಂದ್ರೆ ಇಪ್ಪತ್ತು ಏಕಾದಶಿ ಅಷ್ಟ ಸಿಗ್ತಾವ. ಅಂತ ಎಷ್ಟೋ ರೀತಿ ಬೇಡ್ತಾರ, ಆದ್ರೂ ಕೂಡ ಸಿಗುದಲ್ಲ. ಏನೋ ಒಂದು ಹಿಂದೆ ಮಾಡಿದಂತ ಪುಣ್ಯದ ಸಾಮಗ್ರಿಯಿಂದ, ಪುಣ್ಯ ಹಿಂದಿನ ಮಾಡಿದಂತ ಪುಣ್ಯದಿಂದ ಈ ವೈಕುಂಠ ಏಕಾದಶಿ ಸಿಕ್ಕದ. ಏಕಾದಶಿ ವ್ರತ ಗಡಲೆ ಜಯಾಸಿ ತೇನೆ ಪೂರ್ವಜಾಸಿ ಉದ್ಧರಿಲ್ಲ. ಯಾಕಂದ್ರ ಏಕಾದಶಿ ವ್ರತ, ನಾಮಸ್ಮರಣ, ಚಿಂತನ, ಈ ಸೇವೆಯನ್ನು ನಾವು ನೀವು ಮಾಡಿದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದ. ಈ ಪುಣ್ಯ ಅಂದ್ರ ಇದ ಅನ್ನುವಂತ ಮಾತನ್ನು ಹೇಳ್ತಾರೆ. ಯಾಕೆ ಇದಕ್ಕೆಲ್ಲ ಸಂಘ ಬೇಕು, ಈಗೆಲ್ಲ ಕೂಡ್ರಿಲ್ಲ ಸಂಘ. ಯಾಕಂದ್ರ ನೋಡ್ಬೇಕು, ಆ ಆ ದೊಡ್ಡ ದೊಡ್ಡ ಜನ ಅದಾರ, ಎಲ್ಲಿ ಕೀರ್ತನದ ಅಂತ ಕೇಳಿ ಕೇಳಿ ತಾವಾಗೆ ಬರ್ತಾರ. ಕಾರಣ ಏನ್ರಿ? ಅದು ಸಂಘ, ಒಳ್ಳೆಯವರ ಸಂಘ. ಒಳ್ಳೆಯವ್ರ ಸಂಘ ಮಾಡ್ಕೋತ ಹೋದ್ರೆ ಒಳ್ಳೇದಾಗ್ತತಿ, ಕೆಟ್ಟವ್ರ ಸಂಘ ಮಾಡ್ಕೋತ ಹೋದ್ರೆ ಕೆಟ್ಟದ್ದಾಗ್ತದೆ. ಕಾರಣ ಏನ? ಸಂಘ ಯಾವ ರೀತಿ ಮಾಡ್ಬೇಕಂದ್ರ ಪುಣ್ಯವಂತರ ಸಂಘ ಮಾಡಿದಾಗ ಭಾಗ್ಯವಂತ ಮನುತಯ ಶರಣಗೇಲೆ ಪಂಡರಿರಾಯ, ಭಾಗ್ಯವಂತರ ಆಗ ಸಾಧ್ಯದ. ಸಣ್ಣದೊಂದು ದೃಷ್ಟಾಂತ ಹೇಳಿ ಐದು ನಿಮಿಷದೊಳಗ ಕೀರ್ತನ ಆರತಿ. ಹೋದ ವರ್ಷ ಈ ತಿಂಗಳದೊಳಗೆ ನಾವು ಪ್ರವಾಸ ಹೋಗಿದ್ದೀವಿ. ಹಂಗೊಂದು ಹತ್ತು ಮಂದಿ ಪ್ರವಾಸಕ್ಕೆ ಹೋಗಿರಂತ.
ಬಹಳ ದೂರ ಪ್ರವಾಸಕ್ಕೆ ಹೋಗ್ಯಾರು. ಆ ಪ್ರವಾಸಕ್ಕೆ ಹೋದಾಗ ಯಾರೇ ಅವ್ರು ಕಳ್ಕೊಂಡಾರ ಅಂತೇಳಿ ಎನ್ಸ್ಕೋತಿರ್ತಾರ. ಯಾಕ ಎಲ್ಲಾರು ಹಿಂದೆ ಬಿಟ್ಟು ಬಂದೆವು, ದೇಶ ಅಲ್ಲ ದಿಕ್ಕಲ್ಲ ಎಲ್ಲೋ ಏನೋ ಆ ಕಡೆದ ಈ ಕಡೆ ಎನ್ಸೋದು. ಅವ್ರ ಹತ್ತು ಮಂದಿ ಹೋಗ್ಯಾರು. ಆ ಪಕ್ಕ ಇತ್ತ ಶಾಣಾಣ ಇದ್ರಿಕಿಲ್ಲ, ಹುಚ್ಚು ಇದ್ರಿಕಿಲ್ಲ, ದೀಡ ಪಂಡಿತರತ್ತಾರ ಅವ್ರು. ಅಂತವ್ರು ಹೋಗಿದ್ರ ಅವ್ರು ಹತ್ತು ಮಂದಿ. ಅವ್ರ ಏ ಎಲ್ಲಾರ ನಾವು ಕಳ್ಕೊಂಡು ಹೋದೆವು ಗಪ್ಪ ತಿಳ್ಕೊಂಡು ಎಣ್ಸಾಕತ್ರು. ಒಂದ್ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತೆ ಒಂಬತ್ತು ಎಣಿಸದ ತನ್ನನ ತಾ ಎಣಸುದ ಬಿಟ್ಟವ. ಎಟ್ಟಾತು? ಒಂಬತ್ತಾತು. ಏ ಇನ್ನ ಬೆಲ್ಲಗಿರಿ ಏ ಸುಮ್ಕೊಂಡ ನೇಲಿ ಕಲ್ತಿದ್ದೀರಿ ನಾಲ್ಕಿಲ್ಲ ನಾ ಎಣಸ್ತನ ಗಪ್ಪ. ಮತ್ತ ಎಣ್ಸಾಕತ್ತ. ಅವ ಎಣಸ್ರಿ ಎಷ್ಟಾತು? ಒಂಬತ್ತ ಎಣಸ್ದ ತನ್ನನ್ನ ತಾ ಬಿಟ್ಟ. ಮತ್ತು ಏ ಯಾರು ಉಳಿದ್ರಿ ಯಾರು ಉಳಿದ್ರಿ? ಆ ಉಳದ್ ಹೆಂಗ್ ಉಳದ ಹುಡ್ಕ್ಯಾಡಕ್ ಹತ್ತು ಎಲ್ಲ ಹತ್ತು ಮಂದಿ. ಎಲ್ಲಿ ಹೊಳ್ಯಾಗ ಹೋದೋ ಏನು, ಎಲ್ಲಿ ಬಸ್ ಹತ್ತಿ ಹೋದೋ ಏನಾತೋ ಯಾಂಬಾಲ ಅಂತೇಳಿ. ಯಾಕೆ ಹಿಂಬಾಲ ಕರ್ಕೊಂಡ್ ಹೋಗೋದು ಜನ ಅದ್ರಾಗ ಅವು ತಪ್ಪಿಸ್ಕೊಂತ ಹೋದ್ರ ಪಟ್ರಪುರ ನೋಡ್ಬೇಕು. ಅಲ್ಲಿ ಫೋನ್ ಮಾಡ, ಅಲ್ಲಿ ಭೇಟಿಯಾಗಿರ್ರಿ, ಇಲ್ಲಿ ಕಬ್ಬಲ್ ಹಿಡ್ಕೊ. ಏನ್ ನಮ್ಮ ಸುತ್ತ ಪಟ್ರಪುರ ಬಾದ್ರ ಬರೀ ಇದನ್ನ ಮಾಡುದು. ನಮ್ಮೂರವ ಒಬ್ಬಿಲ್ರಿ, ನಿಮ್ಮೂರವ ಒಬ್ಬಿಲ್ರಿ. ಅವು ಬಂದ್ ತಾಣ ಬಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನ್ ಬಂದು ಕೂತಿರ್ತಾವ. ಹಳ್ಳಿ ಬರ್ಬಿಡುದ ಹಿಂಗಿರ್ತದ. ಹತ್ತು ಮಂದಿ ಆ ಕಡೆದ ಆ ಕಡೆ ಈ ಕಡೆದ ಆ ಕಡೆ ಎಣಿಸ್ಕೊಂಡ ಒಟ್ಟ ಒಬ್ಬ ಸಿಗವಲ್ಲ. ದೂರ ಕುತ್ಕೊಂಡು ಒಬ್ಬ ಶಾಣೆ ಮನುಷ್ಯ ನೋಡ್ತಿದ್ದ ಅದನ್ನ. ದೂರ ಕುತ್ಕೊಂಡು ಶಾಣೆ ಇದ್ದ. ಏ ಇವ್ ಪಕ್ಕ ಇವತ್ತು ಬಂದು ಸಿಕ್ಕೊಂಡು ನನ್ನ ಕೈಯಾಗ ಅಂದ. ಯಾಕ ಹತ್ತು ಮಂದಿ ಅದಾರ ಏನಿಸ್ತಾರ, ತನ್ನ ಮನತ ಬಿಡ್ತಾರ, ಏನಿಸ್ತಾರ ಅಂದ್ಕೊಂಡು ಇವ್ರಿಗೆ ಹತ್ತು ಮಂದಿ ಮಾಡಿಕೊಟ್ರೆ ಏನ್ರ ನಂಗೆ ರೊಕ್ಕ ಕೊಡ್ತಾರ ಆದ. ಹೋಗಿ ನೋಡಪ್ಪ, ನಿಮ್ಗ ಯಾಕೋ ಇಟ್ಟ ಕೊಡಾಡತ್ರಿ, ಏನ್ ಮಾಡಿದ್ರಿ? ಹತ್ತು ಹತ್ತು ಮಂದಿ ಪ್ರವಾಸಕ್ಕೆ ಬಂದೆವು, ವಾಪ ಎಲ್ಲೋ ಕಳ್ಕೊಂಡ ಹೋಗ್ಯಾನು, ಅವ್ನು ಹುಡುಕಿ ಕೊಡ್ಲಿ ಅನ್ನ. ಯಪ್ಪ ನೀ ಹುಡುಕಿ ಕೊಟ್ಟೆ ಅಂದ್ರೆ ನಿನಗೇನು ಬೇಕು ನಾವು ಕೊಡ್ತೇವು, ಕರೆ ಹುಡುಕಿ ಕೊಡ್ ನಮ್ಮನ ಅಂದ್ಕೊಂಡ. ಏನ್ ಕೊಡ್ತಿ? ಏನಿಲ್ಲ, ಇವತ್ತು ಹೊತ್ತೇರಾತತೆ, ಸೂರ್ಯ ಉದಯ ಆಗತತೆ, ಸೂರ್ಯ ಮುಳುಗುತ್ತಕ್ಕ ನೀ ಏನ್ ಹೇಳ್ತಿಲ್ಲ ಅದನ್ನ ನಿಮ್ಮ ಮನ್ಯಾಗ ಕೆಲಸ ಮಾಡ್ತೇವ, ಹುಡುಕೊಡು. ಆ ಕಡೆ ನೋಡ್ದವ ಶಾಣ ಎದ್ದ ಮನುಷ್ಯ ಆ ಕಡೆದ ಆ ಕಡೆಯಿಂದ ಎಣಸ್ಕೋತ ಬಂದ, ಬರೋಬ್ಬರಿ ಹತ್ತಾದು ತಾವ ದೂರ ಉಳಿದು ಬಿಟ್ಟ. ಏ ಮತ್ತೆಲ್ಲಿ ಬಂದಾರ, ಚಲೋ ಆತ್ರಿಯಪ್ಪ, ನಮ್ಮನ್ನ ಹುಡುಕಿದ ಅವನು ಹುಡುಕಿ ಕೊಟ್ರಿ, ಬಾಳ ಚಲೋ ಆತು. ನಾವು ಹೇಳ್ದಂಗ ಮಾತು ಮೀರುದಿಲ್ಲ, ಎಲ್ಲಿ ಕೆಲಸ ಹೇಳ್ತಾರೆ ನಡ್ರಿ, ನಿಮ್ಮ ಮನೆಗೆ ಬರ್ತೀವು ಮತ್ತೇನಂತ. ಏ ಹಂಗಾರ ಬರೀ ಅಂದವು. ಖರ್ಚು ಖರ್ಚು ಮಣ್ಣಗಂಡ ತಿಪ್ಪ ಆಳು ಎತ್ತರ ಇತ್ತು. ಕನಕ ಕರ್ಕೊಂಡ ಮನೆಗೆ ಹೋದ. ಇನ್ನು ಇವ್ರಿಗೆ ಕೆಲಸ ಏನು ಹಚ್ಚಬೇಕು? ಅಟ್ಟ ಸಣ್ಣ ಸಣ್ಣ ಹಚ್ಚಿದ್ರೆ ಕೆಲಸ ಆಗೋದಿಲ್ಲ. ಕೆಲ ಯಾಕ ದೊಡ್ಡ ಕೆಲಸ ದೊಡ್ಡವ್ರಿಗೆ ಹಚ್ಚಬೇಕು. ಇವನ್ ಹೋಯ್ತು ಎದಕ್ಕೆ ಹೋಯ್ತು, ಕದ್ಗಿ ಹೊಡ್ಯಾಕಣ ಅಲ್ಲಿ ಉಳ್ದಾದ ಕೆಲಸ ಆಗೋದಿಲ್ಲ ಅಲ್ಲಿ. ಯಾಕಂದ್ರ ಉಳ್ದಾದ ಮಾಡಕ್ ಆಗೋಲ್ಲ ಅವಾಗ ಹೋದ್ರ ಎಲ್ಲೇ ಹೋಗಲ್ಲ, ನೀ ಕಟ್ಟಿಗೆ ಅಟ್ಟ ಹೊಡಿತಾನ. ಯಾಕಂದ್ರ ಹಂಗ ಒಂದೊಂದ್ ದೊಡ್ಡ ದೊಡ್ಡ ಮನುಷ್ಯನ ಕೆಲಸ ಇರ್ತತಿ. ಇನ್ನ ಕಟ್ಟಿಗೆ ಹೊಡಿತಾರ, ಇವನ್ ಏನ್ ಮಾಡಾಕ್ ಹಚ್ಚೋಣ ಹತ್ತು ಮಂದಿನ. ಏ ಕಟ್ಟಿಗೆ ಹೊಡೆದು ಕೆಲಸ ಆಗೋದಿಲ್ಲ ಶಾಂತ, ಏನ್ ಕಟ್ಟಿಗೆ ಹೊಡೆದು ಕೆಲಸ ಆಗೋದಿಲ್ಲ. ಒಂದ್ ನಾಲ್ಕು ಎಕರೆ ಅವಂದ ಕಬ್ಬಿನ ಪಡ ಇತ್ತು, ನಾಲ್ಕು ಎಕರೆ. ಅದ್ ಹೆಂಗಾಗತ್ತೆ ಹೇಳಿ ಅಣ್ಣ, ಆ ಕಬ್ಬಿಣಕ್ಕಿಂತ ಹತ್ರ ಕಾಂಗ್ರೆಸ್ ಹೆಚ್ಚು ಬೆಳೆದಿತ್ತ ಅದು. ಯಾರು ಯಾರು ಯಾವ ಫ್ಯಾಕ್ಟ್ರಿಗೂ ಅದನ್ನ ತಗೊಂಡು ಹೋಗುವಾರು. ಕಸ ಮಣಗಂಡ ಬೆಳೆದಿತ್ತು. ಏ ಅದ ಕಸ ನೋಡು, ಯಾರ ಕಬ್ಬು ಕಡೆಯವ್ರ ಹತ್ತಿರ ಹೆಚ್ಚಿಗೆ ಎಂಟ್ರಿ ಕೊಡು ಅಂತ ಒಯ್ತೀವಿ ನಾವು. ಹಂಗ ನಿಂತಿತ್ತ ಅದ ಕಬ್ಬ. ಯಾರೋ ಹೋದ್ರಕ್ಕಿಲ್ಲ ಇವ ಅಂದ, ಆ ಏನ ನಾಲ್ಕು ಎಕರೆ ಕಬ್ಬಿಣ ಅಂದ ಕಸಾರ ತಗ್ಸುನು ಗಪ್ ಇವ್ರ ಕಡೆಯಿಂದ ಒಟ್ಟ ಅಂದ. ಯಾಕ ಖರ್ಚ ಆಳಿತ್ತು. ಕೈಯಾಗ ಒಂದ್ ದೊಡ್ಡ ದೊಡ್ಡ ಕುರ್ಪಿ ಕೊಟ್ಟ. ಏನ್ ಹೇಳ್ದ, ಹ್ಮ್ ನೋಡು, ಒಂದ್ ಕಪ್ ಕಪ್ ಒಂದು ಬಿಟ್ಟ ಕಪ್ ಕಡ್ಯಾಕ ಹೋದ್ರಿ, ಕಪ್ ಒಂದು ಬಿಟ್ಟು ಇಡೀ ಏನಾಯ್ತು ಎಲ್ಲ ಸ್ವಚ್ಛ ಮಾಡ್ರಿ ಅಂದ. ಸಾವುಕಾರ ಇದ್ಯಾವ್ದು ಹೊಡೆದ್ರಿ ಅಂದ್ರ ಅವ್ರು, ಇದ್ಯಾವ್ದು ಹೊಡೆದ್ರಿ ತಗದ, ನಿಮ್ಮ ಉಪಕಾರ ನಮ್ಮ ಉಪಕಾರ ಯಾವ ಕಾಣ್ರಿ, ನಾನು ಕರ್ದು ಅಗದಿ ಸ್ವಚ್ಛ ಮಾಡ್ತ ತಿಳ್ಕೊಂಡು ಕಪ್ ಅಂದ್ಬಿಟ್ಟು ಎಲ್ಲ ಕರ್ದ ಬಿಡ್ರಿ ಅಂದ. ಮತ್ತೇನಾಯ್ತು, ಕುಡಗೋಲು ತಗೊಂಡು ಕಡ್ಯಾಕ ಹತ್ರು. ಸಾವುಕಾರ ಬಂದ್ ನೋಡ್ತಾನ, ಏ ಕಪ್ ಯಾಕೆ ಕಡದ್ರಿ ಅಂದವ. ಕಬ್ಬ ಕಡ್ದು ಬಿಟ್ರಿ ಎಲ್ಲ. ಕಪ್ ಯಾಕ ಏನ್ ಸಾವುಕಾರ ಏನಂತ ಹೇಳ್ರಿ ನೀವು, ಕಪ್ ಎಲ್ಲ ಕಡ್ರಿ ಅಂತ ಹೇಳಿರಿ, ಒಂದ್ ಕಪ್ ಬಿಟ್ಟು ಎಲ್ಲಾ ಕಡ್ರಿ ಅಂತ ಹೇಳಿರಿ, ಅಲ್ಲಿ ಮೂಲ್ಯಾಗ ಒಂದ್ ಕಪ್ ನಿಂತೈತಿ ನೋಡ. ಹಂಗಲ್ಲಪ್ಪ, ಕಪ್ ಅಟ್ಟ ಬಿಟ್ಟು ಹಂಗ ಹೇಳಿರಿ ನೀವು ಏನಂತ ಹೇಳಿರಿ? ಅವ ಅಂದ, ನಾ ಇವ್ರ ಸಂಘ ಮಾಡಿದ್ದ ನಾ ದೊಡ್ಡ ತಪ್ಪ. ಯಾಕ ಸುಮ್ಮ ಹೊಂಟ್ರಿ ಏನ್ರಿ ಆಗೈತ, ಹತ್ತು ಮಂದಿನ ತೋರ್ಸಿ ಹೋಗ್ಬೇಕಾಗಿತ್ತು ನಾ. ಅದು ಗಪ್ ಹೋಗಿರ್ರಿ ಏನಾಗ್ತಿತ್ತ? ಸಂಘ ಬಾಳ ಕೆಟ್ಟ ಇರಬಾರ್ದು. ಏನೋ ಮಾಡೋದು ಮಾಡ್ರಿ, ಏನ್ ಮಾಡ್ದ ಕೈಗೆ ಬಂತು ಬಾಯಿಗೆ ಬರ್ಲಿಲ್ಲ. ಇರ್ಲಿ ಹಂಗ ಇರ್ಲಿ. ಆ, ಏನ ಮನೆ ಅದೇನ ಕಬ್ಬು ಕಡ್ತಿರ್ಲ, ಸ್ವಲ್ಪ ಏನಾರ ಮಾಡಾಕ ಆಗ್ತತಿ, ಮನೆ ಕಡೆ ಓದ್ ಹೋಗಿರಿಪ್ಪ ಅಂದ. ಆದ್ರ ಆತ್ರಲ್ಲ ಹೋಗಿದ್ದು, ಈಗ ಮಧ್ಯಾಹ್ನ ಬಾರ ಆತ್ರ ಏನ್ ದೊಡ್ಡದ ಹೋಗಿತ್ತು ಒಂದವ್ರ. ಮಧ್ಯಾಹ್ನ ವಾಡಿ ಕಟ್ರು, ಎಲ್ಲಾ ಕಬ್ಬು ಕಟ್ರು. ಕಬ್ಬು ಕಟ್ಟಿ ಸಾವ್ಕಾರ ಚಿಂತೆ ಮಾಡ್ಕೋತ ನೆಳ್ಳಾಕೋತ ಹೆಂಗ್ ಕಳಿಸ್ತದ ಒಂದ್ ಕಬ್ಬಿನ ಎಲ್ಲಾ ಕಡ್ದು ಹೋದ್ರು. ನೆಳ್ ಚಿಂತೆ ಮಾಡ್ಕೋತ ನೆಳ ದಾಂಡಿ ಕೂತ ಹತ್ತು ಮಂದಿ ದೊಡ್ಡ ಕಬ್ಬು ಹೊರಿ ಕಟ್ಕೊಂಬ ಅಂದ್ರ. ಸಾವ್ಕಾರ ಇವನ್ ಎಲ್ಲಿ ಹೋಗ್ಯನ್ರಿ? ಏ ನಾಯನ ಇಂಥ ಮಧ್ಯಾಹ್ನ ಬಿಸಿಲಾಗ ಮನೆಗೆ ಬರೋದಿಲ್ಲ, ನಮ್ಮವ್ವ ನಮ್ಮ ನಮ್ಮಕ್ಕಿ ಮನ್ಯಾಗ ಅದಾರು, ಮತ್ತ ಅವ್ರು ಎಲ್ಲಿ ಹೇಳ್ತಾರ ಅಲ್ಲಿ ಹೋಗ್ರಿ. ಎಲ್ಲಿ ಹೇಳ್ತಾರ ಅಲ್ಲಿ ಹೋಗೋಗ ಅಂದ್ಕೊಂಡು ಆದ್ರ ಆತ್ರತ್ತೆ ಹೊತ್ಕೊಂಡು ಬಂದ್ರು. ಹೊತ್ಕೊಂಡು ಬರುವ ಒಳಗಾಗಿ ಮನ್ಯಾಗ ಒಂದು ವಿಚಿತ್ರ ಆಗಿತ್ತು. ಏನ್ರಿ, ಅತ್ತೆ ಸೊಸೆ ಜಗಳಾಡಿದ್ದು, ಮನಗಂಡ ಜಗಳಾಡಿದ್ದು ಏನ್ರಿ ಏನ್ರಿ ಇರ್ತದ, ಆ, ಆ, ಏನೋ ಜಗಳಾಡಿದ್ದು. ಸೊ ಅತ್ತಿ ಸಿಟ್ಟಿಗೇರಿ ಬಂದ ಹೊರ ಮುಂದೆ ಕಟ್ಟಿ ಮೇಲೆ ಕೂತಿತ್ತು. ಯಾಕ ಇಂಥ ಸೊಸೆ ಜೋಡಿ ನಾನು ಜಲಮ ಆಗುದಿಲ್ಲ, ನಂದು ಹಂಗಾತು ಹಿಂಗಾತು ಬೇಕೋತ ಬಂದ್ ದಾಂಡಿ ಕೂತಿತ್ತು. ಮತ್ತೆ ಹತ್ತು ಮಂದಿ ಕಬ್ಬು ತಗೊಂಡು ಹೋದ್ರಲ್ಲ ಇವರು. ಆಯಿ ನಿಮ್ಮ ಮಗ ಹೊಲದಾಗದಾನ, ನಮಗ ಈ ಕಬ್ಬಿನ ಹೊರಿ ಜಾಗ ತೋರ್ಸ್ತಾಳ ಉಗಿ ಅಂದಾನ. ಆಯಿ ಎಲ್ಲಿ ಉಗಿನು ಅಂತ ಕೇಳಿದ ಪುನಃ ಸಿಟ್ಟಿಗೆ ಬಂದಿತ್ತ ಮುದುಕಿ, ಎಲ್ಲಿ ಉಗಿತೀರಪ್ಪ? ನಾನು ತಲೆ ಮೇಲೆ ಹೋಗಿರಿ ಅಪ್ಪ. ಮತ್ತೆ ಒಬ್ರ ಮೇಲೆ ಒಬ್ರು ಹೇಳಿದ ಕೂಡ ಅಲ್ಲೇನು ಉಳಿತೈತ್ರಿ ಮುದುಕಿ. ಶಿವ ಹರಾರ ಮಹಾದೇವಿ ಅಲ್ಲೇ ಸತ್ತು ಬಿತ್ತು. ಸಾವುಕಾರ ಬಂದ್ ಲೇ ಲೇ ಅಂತ ಏನು ಇದು ಗಾತ್ಲ ನೀವು ಹೇಳ್ರಲ್ಲ, ಮನ್ಯಾಗ ನಮ್ಮ ಹೆಣ್ಮಕ್ಳ ಆಯಿದಾರು ಎಲ್ಲಿ ಹೇಳ್ತಾರ ಅಲ್ಲಿ ಉಗಿರಿ ಅಂದೆ. ಮತ್ತೆ ತಲೆ ಮೇಲೆ ಹೋಗಿ ಇವ್ರ ಪದ್ಧತಿನ ಹಿಂಗೈತಿ ಆಂಬಲ್ ಅನ್ಕೊಂಡು ನಾವು ತಲೆ ಮೇಲೆ ಹೋಗೋದು ಅಲ್ಲ ಯಪ್ಪ, ಅಲ್ಲೇ ಕಳಿಸ್ಯಾರ. ಇದೆಲ್ಲ ಯಾಕಾಗುತ್ತೋ ನಿಮ್ಮ ಸಂಘ ಬಾಳಿಗೆ. ಅಷ್ಟೇ ಅಲ್ಲ, ಇದೇನ್ ಮಾಡ್ಬೇಕು? ಏ ಏನ್ರ ಆಗುವತ್ತಪ್ಪ ಇರಾವ್ ನಾವ್ ಒಬ್ಬ ಇನ್ ನಮ್ಮವ ಅಂದ್ರು ಒಟ್ಟ ನಿಮ್ಮವ ಅಂದ್ರು ಒಟ್ಟ ಇದೊಂದು ಮಶಾನಕ್ಕೆ ಹೋದ ಇದನ್ನ ದಂಡ ಮಾಡಿ ಹೋಗೋಣಪ್ಪ ಅಂದ. ಆದ್ರ ಆತ್ರಲ್ಲ ಶ್ರೀಮಂತರ ನಾವ್ ಒಯ್ತೀವಿ ಅಂದ ಆ ಮುದುಕಿನ ತಗೊಂಡು ಹೊಂಟ್ರು. ಮುದುಕಿನ ತಗೊಂಡು ಸಿದಿಗಿ ಮೇಲೆ ಇಟ್ಕೊಂಡು ಮ್ಯಾಲ ಹೊಂಟರು. ಜಾಲಿಗಿಡ ಮನಗಂಡ ಅವಾಗ ಜಾಲಿಗಿಡ ಜಾಲಿಗಿಡದ ಬಡ್ಡ್ಯಾಗ ಹಾದು ಹೊಂಟರು. ಹಾದು ಹೋಗಿ ಇನ್ನೇನು ಮಶಾನದಾಗ ತಳಗಿಳಿಸ್ರು, ಅದ್ರ ಮ್ಯಾಲ ಮುದುಕಿ ಇದ್ರಿಕಿಲ್ಲ. ಅವಾಗ ಒಬ್ಬ ಮುದುಕಿ ಎಲ್ಲೋ ಓಡಿತು, ನಮ್ಮ ಮಾತು ಕೇಳ್ಕೊತದ. ಹ್ಮ್ ಎಲ್ಲೋ ಓಡೈತಿ, ಎಲ್ಲೇ ಐತಿ ಹುಡ್ಕ್ಯಾಟು ಬರ್ರಿ. ಸೂರ್ಯನ ಬೆಳಕು ಇನ್ನಟ್ಟು ಎತ್ತ, ಏ ಇನ್ನಟ್ಟಾರ ತಗದ ಮುಗ್ದೈತಿ ಅಟೋಟಿಗೆ, ಇದನ್ನ ಮಾಡಿ ಹೋಗೋಣ ನಡ್ರಿ, ನಮ್ಮೂರಿಗೆ ಹೋಗ್ಬೇಕು. ಎಲ್ಲ ಕಡೆ ಬಾ ನೋಡಾಕತ್ರಿ, ಯಾವ ರೀತಿ ಮುದುಕಿ ನೋಡ್ರಿ. ಒಂದ್ ಮುದುಕಿ ಎಮ್ಮಿ ಬಿಟ್ಕೊಂಡು ಹಳ ದಾಂಡಿಗೆ ನಿಂತತ್ತ. ಅವಾಗ ಏ ಮುದುಕಿ ಇಲ್ಲಿ ಬಂದತ್ತೋ ಗಿಡಿ ಅಂದ್ರ. ಅವಾಗ ಯಾ ಯಾವತ್ತಪ್ಪ ನಾ ಇನ್ನೂ ಎಮ್ಮಿ ಕಾಯ್ಬೇಕು, ಮನಿಗೆ ಹೋಗ್ಬೇಕು, ಎಲ್ಲಿ ಎಮ್ಮಿ ಕಾಯ್ತೀನಿ ನಡಿ ಸುಳ್ಳು ಹೇಳತ್ತೀನಿ ಅಂತ ಅವ್ರು ಕೈಕಾಲು ಹಿಡಿದು ಓದಿ ಇನ್ನಟ್ಟಾಗಿರ ಮುಚ್ಚರೋಗ ಓಡಿ ಬಂದ ಶ್ರೀಮಂತ. ಏ ಅತ್ಯಾಕ ಮುಚ್ಚಾತ್ರಿ ನೀವ ಹೇಳ್ರಲ್ಲ, ನಿಮ್ಮ ಅವನ ಮಶಾನಕ್ಕೆ ಹೋದ ಎಲ್ಲ ಮಾಡ್ಕೊಂಬರ್ರಿ ಅಂದ್ರ. ಹಂಗಿಲ್ಲ ಈ ಮುದುಕಿ ನಮ್ಮವ ಅಲ್ಲಿದೆ. ಹೌದ್ರಿ, ಇರ್ಲಿ ಬಿಡ್ರಿ, ನಮ್ಮವ ಹೇಳಿದಾಳ. ಹುಡ್ಕಾಡ್ಕೋತ ಬಂದಿರ್ತ ಜಾಲಿ ಗಿಡಕ್ಕೆ ಹಂಗೆ ಕೂತಿರ್ತ ಮ್ಯಾಗ. ಅದಕ್ಕಂತಾರ ಪೂರ್ವ ಸೋಡವಿಲ್ಲ ನಾನ ಸಂಕಟ ಪಾಸೋಣಿ ಬೋಲಿಲೆ ಪುರಾಣಿ ತುಕಾಮಣಿ. ವಿಚಾರ ಸಂಘ, ಒಳ್ಳೆಯವರ ಸಂಘ ಮಾಡಬೇಕು, ಪುಣ್ಯ ಪ್ರಾಪ್ತ ಆಗ್ಬೇಕಾದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತಂತ ಹೇಳ್ತಾರ. ಇವತ್ತಿನ ಕೀರ್ತನದೊಳಗ ವಿಶೇಷವಾಗಿರ್ತಕ್ಕಂಥ, ಯಾಕಂದ್ರ ನಮ್ಮ ಸಿದ್ದೇಶ್ವರ ಅಪ್ಪಾಜಿಯವರ ಪುಣ್ಯತಿಥಿಯ ನಿಮಿತ್ತಾರ್ಥವಾಗಿ ವೈಕುಂಠ ಏಕಾದಶಿ ಮತ್ತು ಅಷ್ಟೇ ಅಲ್ಲ, ವಿಶೇಷವಾಗಿರ್ತಕ್ಕಂಥ ಶ್ರೀರಾಮ ಜನ್ಮೋತ್ಸವ ಅಂದ್ರ ಅವ್ರನ್ನ ಪ್ರತಿಷ್ಠಾಪನೆ ಮಾಡಿದಂಥ ದಿವಸ ಇಂಥ ಒಂದು ಸೇವಾ ಯಾಕಂದ್ರ ವಿಶೇಷವಾಗಿರ್ತಕ್ಕಂಥ ಈ ಊರೊಳಗ ನಡೆದದ ಬಹಳ ವಿಶೇಷ. ಯಾಕಂದ್ರ ನಮ್ಮ ಆರನೇ ತಲಿ ಅಪ್ಪಣ್ಣಜ್ಜ ಅಂತೇಳಿ ಸ್ವಂತ ತಮ್ಮ ಊರಿಂದ ತಮ್ಮ ಮನೆಯಿಂದ ಆ ಅಡಿಕೆ ಕಟ್ಕೊಂಡು ಬಂದ, ಊಟಕ್ಕೆ ಪರಾಳ ಕಟ್ಕೊಂಡು ಬಂದ ಶಲ್ಯವ ದೇವಿ ದೇವಸ್ಥಾನದೊಳಗ ಏನಪ್ಪಾ ಅಂದ್ರ ಏಕಾದಶಿ ಜಾಗರಣ ಕೀರ್ತನ ಭಜನ ಮಾಡಿ ಮುಂಜಾನೆ ಏನಪ್ಪಾ ದಿಂಡಿ ಪ್ರಸ್ಥಾನ ಮಾಡಿ ಆ ಮುಂಜಾನೆ ಪ್ರಸಾದ ಮಾಡ್ಕೊಂಡು ಹೋದಂತ ಒಂದು ವಿಶೇಷವಾಗಿರ್ತಕ್ಕಂಥದ್ದ ಅಂತ ಸೇವಾ ಇನ್ನ ತಕ ಬಂದದ. ಆ ಸೇವೆಯನ್ನ ಕುಡ್ಕೊಂಡು ಎಲ್ಲರೂ ಕೂಡ್ಕೊಂಡು ಆ ಭಗವಂತನ ಸೇವೆ, ಮಹಾತಾಯಿಯ ಸೇವೆ ಅನ್ನುವಂಥದ್ದು ಮಾಡಿದೀವಿ. ಯಾಕಂದ್ರ ಎಲ್ಲರೂ ನಮ್ಮ ಜಾಗನೂರ ಸುತ್ತಮುತ್ತಲಿನ ಎಲ್ಲ ಹಳ್ಳಿ ಜನ, ಮಮದಾಪುರ, ಯಾಕಂದ್ರೆ ನಮ್ಮದೊಂದು ಇದು ಕಾರ್ಯಕ್ರಮ ಜೋಡಟ್ಟಿ ಮೆರಾಪಟ್ಟಿ ತೆಳಗಿನಟ್ಟಿ ಅಂದ್ರ ಇವು ನಮ್ಮ ಊರದ್ದು ಅಂತ ತಿಳ್ಕೊಂಡು ಎಲ್ಲರೂ ನಮ್ಮೂರ ಯಾವ ಜಾಗನೂರು ಮಮದಾಪುರ ಜನ ತಾವಾಗಿ ಏನಪ್ಪಾ ಅಂದ್ರೆ ಬಂದು ಈ ಸೇವಾ ಮಾಡಿಕೊಡ್ತಾರೆ. ಕಾರಣ ಏನಂದ್ರ ನಮ್ಮದು ಅನ್ನುವಂತ ಒಂದು ಅಭಿಮಾನ ಅದ. ಯಾಕ ಅಭಿಮಾನ ಸೋಡ ವಿಶೇಷವಾಗಿರ್ತಕ್ಕಂಥ ಅಭಿಮಾನ ನಮ್ಮದು ಇದು ಊರ ತಿಳ್ಕೊಂಡು ಬಂದ್ ಮಾಡ್ತಾರೆ. ಯಾಕಂದ್ರ ಆ ಯಾವ ಶ್ರೀ ಕ್ಷೇತ್ರ ಜಾಗನೂರದಿಂದ ಶ್ರೀ ಕ್ಷೇತ್ರ ಪಂಡರಪುರದ ಪಾದಯಾತ್ರ ಹದಿನೆಂಟನೇ ವರ್ಷ, ಹದಿನೆಂಟು ವರ್ಷ ಆಯ್ತು ಜಾಗನೂರದಿಂದ ಶ್ರೀ ಕ್ಷೇತ್ರ ಪಂಡರಪುರದ ಪಾದಯಾತ್ರ ಅದ. ಅದಕ್ಕಾಗಿ ನಾವು ಮೂರು ಊರ ಮೂರು ಊರಿನ ಜನ ಕೇಳ್ತೀವಿ, ಜೋಡಟ್ಟಿ ಮೆರಾಪಟ್ಟಿ ತೆಳಗಿನಟ್ಟಿ ಮೂರು ಜನ. ಬಹಳ ದಿವಸ ನೀವು ಒಬ್ಬರೇ ಏನ್ ಮಾಡ್ರಿ ಜಾಗನೂರದಿಂದ ಮಮದಾಪುರ ತಕರೆ ಬರ್ರಿ ಅಂತೇಳಿ ಹದಿನೆಂಟು ವರ್ಷ ಆತ್ ಕೇಳ್ತೇವೆ. ಖರೆ ಯಾಕೋ ಕರ್ಮ ಧರ್ಮ ಸಂಯೋಗ ಅದ, ಮನಸ್ಸ ಮಾಡಿಲ್ಲ. ಆ, ಇಷ್ಟೆಲ್ಲ ಜನ ಬರ್ತಾರ, ಒಂದು ತಾಸು ಒಂದು ದಿವಸ ನಮ್ಮ ಪಾದಯಾತ್ರದೊಳಗ ಜಾಗನೂರಿಂದ ಮಮದಾಪುರ, ಮಮದಾಪುರದಿಂದ ಬೆಂಡವಾಡಿಗೆ ಇಟ್ಟ ಇಟ್ಟರೆ ಬಂದ ನೀವು ಹೋಗ್ರಿ ಅಂತೇಳಿ. ಯಾಕ ಯಾಕಂದ್ರ ಮೂರು ಊರದ ಜನ ಹಿಂದಿನಿಂದ ನಮ್ಮ ಹಿರಿಯರು ಮಾಡ್ಕೋತ ಹೋಗ್ಯಾರ. ಆ ಪದ್ಧತಿಯನ್ನ ನಮ್ಮ ಮೂರು ಜನ ಹೆಂಗ್ ಕಾತಾರಲ್ಲ ಹಂಗ ನೀವು ಆ ಪಾದಯಾತ್ರೆ ಒಳಗ ಬಂದ ಒಂದ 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 ಕಿಲೋಮೀಟರ್ ನೀವು ಪಾದಯಾತ್ರ ಮಾಡಿ ನಿಮ್ಮ ಜಾವನ ಜೀವನ ಸಾರ್ಥಕ ಮಾಡ್ಕೋ ತಿಳ್ಕೊಂಡ. ಯಾಕ ಯುಗಾದಿ ಪಾಡ ದಿವಸ ಶ್ರೀ ಕ್ಷೇತ್ರ ಜಾಗನೂರದ ಶ್ರೀ ಕ್ಷೇತ್ರ ಪಂಡರಪುರದ ಚೈತ್ರವಾರಿ ಇರ್ತದ. ಇರ್ಲಿ, ಹೇಳುವಂತ ವೇಳೆ ಸಮಯ ಆಗದ. ಸೋಡವಿಲ್ಲ ನಾನಾ ಸಂಕಟ ಪಾಸೋಣಿ ಬೋಲಿಲೇ ಪುರಾಣೆ ತುಕಾಮಣಿ ಮಾಡಿದಂತ ಸೇವಾ ಆ ಸದ್ಗುರುನಾಥನ ಚರಣ ಕಣತ ಕೂಡಿ ನಮಸ್ಕಾರ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಸಮಸ್ತ ಸದ್ಭಕ್ತರ ಚರಣಕ್ಕೂ ಎಲ್ಲ ತಾಯಿ ತಂದೆಗಳ ಚರಣಕ್ಕೂ ಅನಂತ ದೀರ್ಘ ದಂಡವತ ನಮಸ್ಕಾರವನ್ನು ಸಲ್ಲಿಸುತ್ತಾ ಇವತ್ತಿನ ಕೀರ್ತನಕ್ಕ ವಿರಾಮ. ಆ.